ಸರ್, ಬಿಗ್ ಬಾಸ್ ವಿಚಿತ್ರ ಮನೆ ಸರ್. ಯಾರು ಇದಾರೆ ಸರ್ ಅವ್ರ ಜೊತೆ ಮಾತಾಡಕ್ಕೆ? ಹೊರಗಡೆ ಪ್ರಪಂಚದಲ್ಲಿ ಯಾರು ಇಲ್ಲ. You are the one and only soul. So you are like ಎಲ್ಲರನ್ನು ಟೇಕ್ ಕೇರ್. ಅವ್ರನ್ನ.
ಒಂದು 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 ಬ್ರದರ್ ಅಂದ್ಕೊಳ್ಳಿ ಅಷ್ಟೇ.
ಹಾಂ,
ಯಜಮಾನ ಗಿಜಮಾನ ಅಲ್ಲ, ಅದು ದೊಡ್ಡ ಜವಾಬ್ದಾರಿ ಅದು. ತಂಗಿ ನಿನಗಾಗಿ.
ಈಗ ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ಗೆ ನೀವಿರಲ್ಲ ಸರ್.
ಸಿ, ನನ್ನ ಕಡೆಯಿಂದ ನನ್ನ ಅನಿಸಿಕೆ ನಾನು ಹೇಳಿದ್ದೀನಮ್ಮ. ಅವರಿನ್ನೂ ಬಂದು ಮಾತುಕತೆ ಮಾಡ್ತಾ ಇದ್ದಾರೆ, ಅವ್ರು ಇನ್ನೂ ಒತ್ತಾಯ ಮಾಡ್ತಾರೆ, ನಾನು ಇನ್ನೂ ಒಪ್ಪಿಲ್ಲ, ಅಲ್ಲಿ ನಿಂತಿದೆ ಈಗ. ಧನರಾಜ್ ರಜತ್ ಏನು ಹುಲಿ ಸಿಂಹ ಆಗಕ್ಕ ಹೋಗಿದ್ದೀರಾ ಅಥವಾ ಮನುಷ್ಯರಾಗಿರಕ್ಕೆ ಹೋಗಿದ್ದೀರಾ?
ಹನ್ನೊಂದು ವರ್ಷ ಕಂಟಿನ್ಯೂಸ್ ಓಡಿಸಿ ಅದೇ ರೆಸ್ಪೆಕ್ಟ್, ಅದೇ ಗತ್ತು, ಅದೇ ಅವರ ಇಟ್ಕೊಂಡು ನೆಕ್ಸ್ಟ್ ಸೀಸನ್ಗೆ ನಾನು ಇರಲ್ಲ ಅಂತಂದ್ರೆ ನಾವೆಲ್ಲ ಏನು ಮಾಡೋದು ಸರ್ ಹಂಗಾದ್ರೆ?
ನೋಡಬೇಡಿ, ನೋಡೋಣ ನೀವು ಎಷ್ಟು ನಿಯತ್ತಾಗಿ ಮಾಡ್ತೀರೋದನ್ನ ಟಿ ವಿ ಆನ್ ಮಾಡಿದೆ.
ಪ್ರತಿಯೊಬ್ಬರು ಒಪಿನಿಯನ್ಗಳಲ್ಲೂ ನಾನು ಯಾವುದು ನನ್ನ ಒಪಿನಿಯನ್ ಮಿಕ್ಸ್ ಮಾಡಿ ಹೇಳಿಲ್ಲ ಸರ್.
ಬಿಗ್ ಬಾಸ್ ನಾನು ಹೋಗ್ಬಂದೆ, ವಿಚಿತ್ರ ಮನೆ ಸರ್. ಅದರಲ್ಲಿ ಎಲ್ಲ ಥರದವ್ರು ಇರ್ತಾರೆ. ಜೈಲಿಗೆ ಹೋಗಿ ಬಂದವ್ರು ಇರ್ತಾರೆ, ಕಡಿಮೆ ಮಾತಾಡೋರು ಇರ್ತಾರೆ, ಜಾಸ್ತಿ ಮಾತಾಡೋರು ಇರ್ತಾರೆ, ಮುಗ್ಧರು ಇರ್ತಾರೆ, ಸಹಿಸ್ಕೊಳ್ಳೋದವ್ರು ಇರ್ತಾರೆ, ಕೆಟ್ಟ ಜಗಳ ಗಂಟ್ರು ಇರ್ತಾರೆ, ಕೆಟ್ಟ ಕೆಟ್ಟ ಅವತಾರದವ್ರು ಇರ್ತಾರೆ. ಕೆಟ್ಟ ಕೆಟ್ಟ ಅವತಾರ ಅಂದರೆ ಸರ್ ಅದು ನನ್ನ ಲ್ಯಾಂಗ್ವೇಜ್ ಅಷ್ಟೇ, ಅಂದರೆ ಭಯಂಕರವಾಗಿ ಇರ್ತಾರೆ, ಏನೇನೇನೋ ವಿಚಿತ್ರ ವಿಯರ್ಡ್ ಕ್ಯಾರೆಕ್ಟರ್ಸ್ ಇರ್ತಾರೆ. ಅವ್ರನ್ನೆಲ್ಲ ಸಂಭಾಳಿಸಿ ಅವ್ರಿಗೆಲ್ಲ ಬುದ್ಧಿ ಹೇಳಿ, ಬುದ್ಧಿ ಹೇಳ್ದಂಗೂ ಇರಬೇಕು, ನಗಿಸ್ದಂಗೂ ಇರಬೇಕು, ಸಮಾಧಾನನೂ ಮಾಡಬೇಕು ಸರ್. ಅದು ನೀವು ಮಾಡೋದು ಕಲೆ ಅಲ್ರಿ ಸರ್ ನಟನೆ, ಇದಕ್ಕೆ ಎಕ್ಸ್ಟ್ರಾ ಕಲೆ ಬೇಕ್ರಿ sir. It's a biggest toughest task. ಅದು ಹೆಂಗೆ ಸರ್ ಅಷ್ಟು ಪೇಷನ್ಸು, ಅಷ್ಟು ಹೆಂಗೆ ಒಳಿತೈತ್ರಿ ಸರ್ ಅದು, ತಲೆ ಹೆಂಗೆ ಓಡಿಸ್ತೀರಿ ಅಂತ?
ಅದಕ್ಕೆ ನೀವು ನಾನಾಗಿರಬೇಕು, ಆವಾಗ ಅರ್ಥ ಆಗುತ್ತೆ ನಿಮಗೆ.
ನಾನಂತೂ ನಿಮ್ಮಂಗೆ ಆಗಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಕೇಳ್ತಿದ್ದೀನಿ ಸರ್.
ಸೊ ನಾನು ಮಾಡ್ತಾ ಇದ್ದೀನಲ್ಲ, ಅದನ್ನು ಎಂಜಾಯ್ ಮಾಡ್ಕೊಳ್ಳೋದೆಲ್ಲ. ವರ್ಣಗಳು ಯಾಕೆ ಏನು ಮಾಡೋಕ್ಕಾಗೋದೇ ಇಲ್ಲ ಅದು.
ಹಂಗಲ್ಲ ಸರ್, ಅದು ಹೆಂಗೆ ಅದು ತಲೆ ಟಕ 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 ಆನ್ the spot sir, ಅದು ಟಕ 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 ಓಡಬೇಕು. ಇವ್ನೇನು, ಇವ್ನು ಹೆಂಗೆ, ಇವ್ನ ಹೆಂಗೆ ಸಂಭಾಳಿಸ್ಬೇಕು, ಈಕಿ ಹೆಂಗೆ, ಈಕಿನ ಹೆಂಗೆ ಸಂಭಾಳಿಸ್ಬೇಕು, ಅವ ಹೆಂಗೆ, ಅವ್ನ ಹೆಂಗೆ ಸಂಭಾಳಿಸ್, ಟಕ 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 ಓಡ್ಬೇಕು ಸರ್ ತಲೆ ಅದು.
ಖುಷಿ ಪಡಿ, ಓಡ್ತಾ ಇದೆಯಲ್ಲ,
ಅಲ್ಲ ಓಡ್ತಾ ಇದೆ. ಮತ್ತು ಇಷ್ಟೆಲ್ಲ ಓಡಿಸಿ ಹನ್ನೊಂದು ವರ್ಷ ಕಂಟಿನ್ಯೂಸ್ ಓಡಿಸಿ ಅದೇ ರೆಸ್ಪೆಕ್ಟ್, ಅದೇ ಗತ್ತು, ಅದೇ ಅವರ ಇಟ್ಕೊಂಡು ನೆಕ್ಸ್ಟ್ ಸೀಸನ್ಗೆ ನಾನು ಇರಲ್ಲ ಅಂತಂದ್ರೆ ನಾವೆಲ್ಲ ಏನು ಮಾಡೋದು ಸರ್ ಹಂಗಾದ್ರೆ?
ನೋಡಬೇಡಿ, ನೋಡೋಣ ನೀವು ಎಷ್ಟು ನಿಯತ್ತಾಗಿ ಮಾಡ್ತೀರೋದನ್ನ ಟಿ ವಿ ಆನ್ ಮಾಡಿದೆ. ಏನು ಗೊತ್ತಾ, ನೀವು ಮಾಡಿಲ್ಲ ಅಂದರೆ ನಾವು ನೋಡಲ್ಲ ಅನ್ನೋದು ಭಾಳ ಸುಲಭ, ಬಟ್ ಎಲ್ಲರೂ ವಾಪಸ್ ನೋಡೇ ನೋಡ್ತಾರೆ.
ನೋ
ನೀವಿಲ್ಲ ಅಂದರೆ ನಡೆಯಲ್ಲ ಅನ್ನೋದು ಭಾಳ ಇದು ನಡೆದೇ ನಡೆಯುತ್ತೆ. ನಾನು ಇದೆಲ್ಲ ನಂಬೋನೇ ಅಲ್ಲ.
ಅಲ್ಲ, ನಾವು ಹಂಗೆ.
ನಾನು ನಡ್ಸ್ಕೊಡೋ ತನಕ ನನಗೇನು ಬೇಕೋ ನಾನು ಮಾಡಿದ್ದೀನಿ.
ನೀವು ಯಾಕೆ ಈ ಡಿಸಿಷನ್ ತಗೊಂಡ್ರಿ
ನಂದಲ್ವ ಡಿಸಿಷನ್ನು?
ಹೇಳ್ರಿ ಸರ್. ನೀವು ನೀವಲ್ಲ ಸರ್, ನೀವು ಕನ್ನಡದ ಆಸ್ತಿ, ನೀವು ಹೇಳ್ರಿ.
ಅಲ್ಲಮ್ಮ, ನಾನು ಹೇಳ್ತಾ ಅದಕ್ಕೆ ಕನ್ನಡದ ಆಸ್ತಿ, ಕನ್ನಡದಲ್ಲಿ ಬೇರೆ ಬೇರೆ ಕೆಲಸಗಳಿದೆ. ಈಗ ಏನು ಹೇಳ್ತಾರೆ, ಯಾಕೆ ಡಿಸಿಷನ್ ತೊಗೊಂಡ್ರೆ ಸಾಕು, ಸುಸ್ತಾಗುತ್ತೆ.
ಹ್ಞೂ
ಎಲ್ಲೋ ಇರ್ತೀವಿ, ಎಲ್ಲೆಲ್ಲಿಂದನೋ ಟ್ರಾವೆಲ್ ಮಾಡ್ಕೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಗುರುವಾರ ಆದರೆ ಓಡಬೇಕು, ಶುಕ್ರವಾರ ಅಲ್ಲಿ ಕೂತ್ಕೋಬೇಕು, ಮತ್ತೆ ಮುಗೀತಿದ್ದಂಗೆ ಓಡು, ರಾತ್ರಿ ರಾತ್ರಿ ಶೂಟಿಂಗ್ ಜಾಯ್ನ್ ಮಾಡು. ಓಕೆ, ಒಂದು ಟೈಮ್ ತನಕ ಓಕೆ.
ಹ್ಞೂ
ಅದಾದಮೇಲೆ ಏನಾಗುತ್ತೆ, ಏನಕ್ಕಿಷ್ಟು ಬೇಕಾ ಅಂತ ಅನ್ಸ್ಬಿಡುತ್ತೆ.
ಹ್ಞೂ
ನಾವು ಒಂದೇ ಒಂದು max ಮಾಡ್ಬೇಕಾದ್ರೆ ಎಷ್ಟು ಒದ್ದಾಡ್ತಾ ಇದ್ದೀವಿ ನನಗೆ ಗೊತ್ತು. ಮೂರು ಮೂರುವರೆ ಗಂಟೆಗೆ ಶೂಟಿಂಗ್ ಮುಗಿಯೋದು ನನಗೆ ರಾತ್ರಿ.
ಹ್ಞೂ
ಅಲ್ಲಿಂದ ಬೆಳಗ್ಗೆ ಓಡೋಗಿ ಐದು ಗಂಟೆ ಫ್ಲೈಟ್ ಎತ್ಕೊಂಡು ಇಲ್ಲಿಗೆ ಬಂದು ಮನೆಗೆ ಹೋಗಿ ಮೊನ್ನೆ ತಂದೆ ತಾಯಿನ ಭೇಟಿ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದು ಎಪಿಸೋಡ್ಸ್ ನೋಡಿ ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಆಗೋದು. ಮತ್ತೆ ಮಲ್ಕೊಂಡು ಬೆಳಗ್ಗೆ ಎದ್ದು ಎರಡು ಎಪಿಸೋಡ್ ಮುಗಿಸಿ ರಾತ್ರಿ ರಾತ್ರಿ ಏರ್ಪೋರ್ಟಿಗೆ ಹೋಗ್ಬಿಟ್ಟು ಅಲ್ಲಿ ಪರ್ಸ್ನಲ್ ಫ್ಲೈಟ್ ನಿಂತಿರೋದು, ಎಷ್ಟೊತ್ತಿಗಾದರೂ ಹೋಗ್ಬೋದು, ಹೋಗಿ ಕೂತ್ಕೊಂಡು ಮತ್ತೆ ರಾತ್ರಿ ಶೂಟಿಂಗ್ ಜಾಯ್ನ್ ಆಗಿ. ಸಿ ಕೆಲವು ಟೈಮ್ ತನಕ ಓಕೆ, ಅದಾದಮೇಲೆ ಏನಾಗುತ್ತೆ, ಬೆಂಗಳೂರಿನಲ್ಲೇ ಇದ್ದರೆ ಪರವಾಗಿಲ್ಲ, ಇಲ್ಲಿ ಮುಗಿಸಿದ್ವಿ ಹಿಂಗೆ ಬಂದ್ವಿ ಹಿಂಗೆ ಹೋದ್ವಿ ಅಂತ.
ಹ್ಞೂ ಹ್ಞೂ
ತುಂಬ ದೂರ ಇರ್ತೀವಿ.
ಹ್ಞೂ
ಸಮ್ಟೈಮ್ಸ್ ಏನಾಗುತ್ತೆ, ಲೈಫೇ ಮುಂದೆ ಹೋಗೋಕ್ಕಾಗಲ್ಲ. ಈಗ ಹಾಲಿಡೇಗೆ ಎಲ್ಲರೂ ಹೋಗಬೇಕು ಅಂತ ಅಂದ್ಕೊಳ್ಳೋಣ, ಎಲ್ಲಿ ಹೋಗೋದು?
ಹ್ಞೂ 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 ವಾಪಸ್ ಬಂದ್ಬಿಡ್ಬೇಕು.
ಗುರುವಾರ ವಾಪಸ್ ಓಡಿ ಬರಬೇಕು.
ಹ್ಞೂ
ಏನು ಮಾಡಿದ್ರು ನಾಲ್ಕೇ ದಿನ, ಐದನೇ ದಿನ ಇಲ್ಲಿ ಇರ್ಬೇಕು ನಾವು.
ಹ್ಞೂ ಹ್ಞೂ
See but it's a commitment, ನಾನು ಎಂಜಾಯ್ ಮಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಒನ್ ಟೈಮ್ ಬರುತ್ತೆ, ಕರೆಕ್ಟ್.
ಹ್ಞೂ ಹ್ಞೂ
ಸಿ ಇನ್ನೊಂದು ಹೇಳ್ತೀನಿ ಕೇಳಿ, ಯಾವತ್ತೋ ಒಂದು ದಿನ ಇವರೇ ಬಂದು ಹೇಳ್ತಾರೆ, ಸರ್ ನಾವು ಬೇರೆಯವ್ರನ್ನ ತಗೊಂತ ಇದ್ದೀವಿ ಸಾಕು ಅಂದ್ಬಿಟ್ಟು ಅಂತ. ಅದಕ್ಕಿಂತ ಬೆಟರ್ ನೀವು ಬಿಟ್ಕೊಡೋದು. And don't think that everybody, ನೀವು ಹೇಳ್ದಂಗೆ ಇದೆಲ್ಲ ಕಾರ್ಪೊರೇಟ್ ವರ್ಲ್ಡ್ ನಮ್ಮ ಇದು, ಎಲ್ಲಿ ಏನು ವರ್ಕ್ ಆಗುತ್ತೋ ಅವ್ರು ಮಾಡೇ ಮಾಡ್ತಾರೆ.
ಹೌದೌದೌದೌದು, ಇರ್ಬೋದು ಸರ್. ಬಟ್ ನಾವು ಕೂಡ ಈಗ ನ್ಯೂಸ್ ಚಾನಲಲ್ಲಿ
ಕನ್ನಡ ಚಿತ್ರರಂಗ ಅಂತ ಬಂದಾಗ ನಮ್ಮ ಸ್ಥಾನ ಏನಿದೆ ಅದಕ್ಕೆ ಏನು ಬೇಕಾದ್ರೂ ಮಾಡೋಣ, ಕರೆಕ್ಟ್. ಇದು ಕನ್ನಡ ಚಿತ್ರರಂಗ, ಇದು ಹೊರಗೆ ಬಂದಿರೋಂಥ ಒಂದು ಕೆಲಸ, ಕರೆಕ್ಟ್.
ಕ ಹಾಂ
ಇದು ನಡೆಸ್ತಾರೆ, ಯಾರ್ಯಾರು ಬೇಕಾದ್ರೂ ನಡೆಸ್ತಾರೆ, ನಡೆಸ್ಬಾರ್ದು ಅನ್ನೋದಲ್ಲ.
ಬಟ್ ನಾವು ಸರ್ ನ್ಯೂಸ್ ಚಾನಲಲ್ಲಿ ಕೂತು ಒಂದು ವೇಳೆ ಸುದೀಪ್ ಸರ್ ಹೊರಗಡೆ ಹೋದರೆ ಯಾರ್ಯಾರು ಇದ್ದಾರೆ ಅಂತ ಒಂದು ದೊಡ್ಡ ಲಿಸ್ಟ್ ಮಾಡಿದ್ವಿ ಸರ್. ಸ್ಯಾಟಿಸ್ಫ್ಯಾಕ್ಷನೇ ಇಲ್ಲ, ಆಗಲ್ಲ. ಯಾಕಂದ್ರೆ ನಮಗೂ ಗೊತ್ತಿರುತ್ತಲ್ರಿ ಸರ್, ಡೇ ಟು ಡೇ ಬೇಸಿಸಲ್ಲಿ ನೋಡಿರ್ತೀವಲ್ಲ ನಾವು. ಒಟ್ಟು ಯಾವುದು ಮ್ಯಾಚ್ ಆಗ್ತಿಲ್ಲ ಬಿಡ್ರಿ ಸರ್, ಅದೇನು ಮಾಡ್ತಾರೆ ಏನೋ ಗೊತ್ತಿಲ್ಲ.
ಸೊ ಯಾವ್ದಾದ್ರು ಒಂದು ಹೆಸರು ಮ್ಯಾಚ್ ಆಗಿದ್ದಿದ್ರೆ
ನಿಮಗೆ ಅನ್ಸಿರ್ಬೋದು, ಅದು ನಮಗೆ ಅನ್ಸ್ಬೇಕಲ್ರಿ ಸರ್.
ಇಲ್ಲಮ್ಮ, ಈಗ ಅಟ್ಲೀಸ್ಟ್ ನೀವು ಪ್ರಯತ್ನ ಪಟ್ರಲ್ಲ ಯಾರ್ದೋ ಒಂದು ಹೆಸರು ಹಾಕೋಕ್ಕೆ, ಕರೆಕ್ಟ್.
ಹಾಂ, ಕಷ್ಟ ಇದೆ ರೀ ಸರ್, ಕಷ್ಟ ಕಷ್ಟ ಇದೆ ಸರ್.
ಯಾವುದು ಇಲ್ಲ ಅಂದ್ರಿ, ಮ್ಯಾಚ್ ಆಗಿದ್ದಿದ್ರೆ, ಮ್ಯಾಚ್ ಆಗಿದ್ದರೆ
ಅಷ್ಟು ಅದಕ್ಕೆ ನಾವು ಇನ್ನೂ ಆ ಮನಸ್ಸು ಇನ್ನೂ ರೆಡಿ ಮಾಡ್ಕೊಂಡಿಲ್ರಿ ಸರ್.
ಅರೆ ಅದಕ್ಕೆ ಉತ್ತರ ಕೊಡಿ ನೀವು. ನೀವು ಬೇಡಮ್ಮ, ಮ್ಯಾಚ್ ಆಗಿದ್ದರೆ ನೀವು ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡಿ ಆನೆಸ್ಟಾಗಿ.
ಆಗಿದ್ರೆ ಮುಂದಕ್ಕೆ ಹೋಗಿ ಆಗಿಲ್ರಿ ಸರ್.
ಅರೆ ಆಗಿದ್ದರೆ,
ಈಗ ಆಗಿಲ್ದಿರೋದು ಆಗಿದ್ರೆ ಅಂತ ಹೆಂಗೆ ಹೇಳಿ?
ಅರೆ ಆಗಿದ್ದರೆ,
ಆಗಿಲ್ರಿ ಸರ್.
ಆಗಿದ್ದರೆ,
ಹಿಂಗೆ ನೋಡ್ರಿ ಬಿಗ್ ಬಾಸಲ್ಲಿ ನೀವು ಮಾಡೋದು ಎಲ್ಲಾರನು ನಿಮ್ಮ ನಿಮ್ಮ ಮಾತಿಗೆ ಹ್ಞೂ ಅನ್ನಿಸ್ತೀರಿ.
ಆಗಿದ್ದರೆ ಅದು ಮುಂದುವರಿತಾ ಇತ್ತು ತಾನೆ? ಇಲ್ಲ ಇಲ್ಲ, ಆಗಿದ್ದರೆ ಅದು ಮುಂದುವರಿತಾ, ಸಿಕ್ಕಿದ್ರು ಒಬ್ಬರು ಅಂತ ಅಷ್ಟೇ.
ಹ್ಞೂ ಹ್ಞೂ
ಯಾರು ಮಡಿಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಫಿಲ್ಲರ್ ನಾನಲ್ಲ, ಅವ್ರು ಯಾರು ಸಿಗ್ತಾ ಇಲ್ಲ, ಯಾರು ನೋಡೋಕ್ಕಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಾನಲ್ಲ.
ಹ್ಞೂ ಫಿಲ್ಲರ್ ನೀವಲ್ಲ, ನಿಮಗೆ ಫಿಲ್ಲಪ್ ಮಾಡಕ್ಕೆ ಸಾಧ್ಯ ಇಲ್ಲ.
ಕೇಳಿ,
ಅದು ಹಿಂಗೆ ಈ ಕಡೆ ಅದು
ಸಿಂಪಲ್, ನೋಡಬೇಡಿ. ಅವಾಗ ಅವಾಗ ಒಪ್ತೀನಿ ನಿಮ್ಮ ಮಾತು, ಎಲ್ಲರ ಮಾತು ಒಪ್ತೀನಿ ಅವಾಗ.
ನೋಡೋಣ ಬಿಡ್ರಿ ಸರ್. ಈಗ ಈಗ ಸರ್ ಇದು ಈ ಈ ಬಿಗ್ ಬಾಸ್ ಮನೆ ಇದೆ ಅಲ್ಲ ಸರ್, ಬಿಗ್ ಬಾಸ್ ಮನೆ ಅದು ಒಂಥರ ನಿಮ್ಮ ಮನೆ ಸರ್. ಯಾಕೆ ಗೊತ್ತಾ, ನಾನು ನೀವು ಕಾರಣಾಂತರಗಳಿಂದ ನೀವು ಬ ಬರೋಕ್ಕಾಗಿಲ್ಲಲ್ಲ ಸರ್, ಅವಾಗ ನಂಗೆ ಹೋಗಿದ್ದು ನಾ ಒಳಗೆ. ಅವರೆಲ್ಲ ಹೆಂಗೆ ಅಂದರೆ ಸುದೀಪ್ ಸರ್ ಯಾಕೆ ಬರ್ತಿಲ್ಲ, ಸುದೀಪ್ ಸರ್ ಯಾಕೆ ಬರ್ತಿಲ್ಲ, ಸುದೀಪ್ ಸರ್ ಇದೇ ಮಾತು. ಅಂದರೆ you are a family man, ನೀವು ಅವರಿಗೆ ಒಂಥರ ನಿಮ್ಮ ಒಡವಟ್ಟಿದ ಅಣ್ಣನೋ ಅಥವಾ ಏನೋ, ಒಟ್ಟು you are a family man to them. ಅದು ಒಂಥರ ನಿಮಗೂ ಹಂಗೆ ಅನ್ಸುತ್ತಾ, ಅದು ನನ್ನ ಮನೇನೆ ಅಂತ ಅನ್ಸುತ್ತಾ ಸರ್?
ಅಲ್ಲ, ಇವನ್ ದೋ your host.
ಅದು ಆಗ್ಬಿಡುತ್ತಮ್ಮ, ಅದಾಗ್ಬಿಡುತ್ತೆ. ಅಲ್ಲಿರೋರು ನಮ್ಮವ್ರು ಅಂತ ಅನ್ನಿಸ್ಬಿಡ್ತಾರೆ. ಅವ್ರು ಎಷ್ಟೇ ಕಿತ್ತಾಡಲಿ ಮಾಡಲಿ, ಏನಾಗುತ್ತೆ, ಅವ್ರನ್ನ ಕಾಪಾಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗುತ್ತೆ.
ಹಾಂ
ಅವ್ರಿಗೆ ಹೊರಗಡೆ ಏನು ನಡೀತದೆ ಗೊತ್ತಿಲ್ಲ, ಕರೆಕ್ಟ್.
ಹ್ಮ್ ಹ್ಮ್ ಹ್ಮ್
ಹಾಗಂತ ನಾವು ಬಿಟ್ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಅವಾಗ ಅವಾಗ ಹಿಂಟ್ ಕೊಟ್ಟು ಅಕಸ್ಮಾತ್ ತಪ್ಪು ನಡೀತಾ ಇದ್ರೆ ಸ್ವಲ್ಪ ಕರೆಕ್ಟ್ ಮಾಡಿ.
ಹ್ಮ್
ಸಿ, ನಾವು ಬಾಂಬೆ ಸ್ಟೈಲಲ್ಲಿ ಹೋಗೋಕ್ಕಾಗಲ್ಲ.
ಹಾಂ ಭಾವನೆಗಳು.
ನಮ್ಮಲ್ಲಿ ಒಂದು ಇಮೋಷನ್ನು, ಫ್ಯಾಮಿಲಿ, ಫ್ರೆಂಡ್ಸು ತುಂಬ ಜಾಸ್ತಿ ಇರೋದು ನಮ್ಮ ಜವಾಬ್ದಾರಿ ಅಲ್ಲ ಅಂದರೂ ಕೂಡ ಅವ್ರು ಏನು ಮಾಡ್ತಾಯಿದ್ರೆ ಅವ್ರ ಮನೆಗೆ ಎಫೆಕ್ಟ್ ಆಗಬಾರ್ದು, ಫ್ಯಾಮಿ ಅದಿಷ್ಟು ನಾನು ನೋಡ್ಕೋತೀನಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಇದು ನಾವು ಎಕ್ಸ್ಟ್ರಾ ಮಾಡೋದು ಇಲ್ಲ, ನಡೀಲಿ ಗಲಾಟೆ, ನಮಗೆ ಟಿ ಆರ್ ಪಿ ಚೆನ್ನಾಗಿದೆ, ಇದು ಹೊಡೆದಾಡಲಿ ಅಂತ ಬಿಟ್ಟರೆ ಏನಾಗುತ್ತಮ್ಮ, ಒಳಗಡೆ ಹೋಗಿದ್ದು ಒಂದೇ ಒಂದು ಕೆಲಸಕ್ಕೆ ಅವ್ರ ಮನೆಗಳು ಹಾಳಾಗ್ಬಿಡ್ತವೆ, ಹೆಸರುಗಳು ಹಾಳಾಗ್ಬಿಡ್ತವೆ.
ಹೌದೌದೌದೌದು ಹೌದೌದೌದು.
ಅದನ್ನು ಅವ್ನು ಮಾಡ್ಕೊಂಬರ್ತೀನಲ್ಲ ನಾನು,
ಹ್ಮ್
ಬೇಡ ಬೇಡ ಅಂದ್ಬಿಟ್ಟು ಅಂತ, ಅದೇನಾಗುತ್ತೆ ಅವ್ರಿಗೆ ಬಂದ್ಬಿಡುತ್ತೆ ಆ ಫೀಲಿಂಗ್.
ಹ್ಮ್
ಅವ್ರು ಬಂದ್ರೇ ಕರೆಕ್ಟು, ಬಂದ್ರೇ ಕರೆಕ್ಟು ಅದು ಬರುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಗೊತ್ತೋ ಗೊತ್ತಿಲ್ಲದೇ ಅವ್ರ ಹತ್ರ ಪ್ರತಿ ವಾರ ಮಾತಾಡ್ತಾ ಮಾತಾಡ್ತಾ ಒಂಥರ ಫ್ಯಾಮಿಲಿ ಆಗ್ಬಿಡ್ತಾರೆ.
ಫ್ಯಾಮಿಲಿ ಫ್ಯಾಮಿಲಿನೇ. ಅವ್ರಿಗೆ ಬಟ್ಟೆ ಕಳಿಸೋದು, ಅವ್ರಿಗೆ ನೋಡಿ ನೀವು ಇವ್ರಿಗೆ ಹನುಮಂತಿಗೆ ಬಟ್ಟೆ ಎಲ್ಲ ಕಳಿಸಿದ್ರಲ್ಲ ಸರ್, ಅವ್ರು ಆ ಖುಷಿ ಅದೆಲ್ಲ ನೋಡುವಾಗ ಇವ್ರು ಲೈಕ್ ಅವ ಮನೆ ಯಜಮಾನ ಥರ ಹಬ್ಬಕ್ಕೆ ಬಟ್ಟೆ ಕಳ್ಸೋದು.
ಅಯ್ಯಯ್ಯಪ್ಪ, ಯಜಮಾನ ಅಲ್ಲ ಅಷ್ಟೇ, ಅಲ್ಲಿ ಇರ್ತೀವಿ ಅಷ್ಟೇ.
ಹಂಗಂತಲ್ಲ ಸರ್, ಇವಾಗ ಯಾರಿದ್ದಾರೆ ಸರ್ ಅವ್ರ ಜೊತೆ ಮಾತಾಡೋಕೆ? ಹೊರಗಡೆ ಪ್ರಪಂಚದಲ್ಲಿ ಯಾರು ಇಲ್ಲ. You are the one and only soul. So you are like ಎಲ್ಲರೂ ಟೇಕ್ ಕೇರ್ ಅವ್ರನ್ನ.
ಒಂದು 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 ಬ್ರದರ್ ಅಂದ್ಕೊಳ್ಳಿ ಅಷ್ಟೇ, ಯಜಮಾನ ಗಿಜಮಾನ ಅಲ್ಲ, ಅದು ದೊಡ್ಡ ಜವಾಬ್ದಾರಿ ಅದು.
ಹಾಂ ಹ್ಞೂ
ಏನು ಪಾಪ ಆಸೆ ಪಡ್ತಾರೆ, ಏನೋ ನಮ್ಮ ಕೈಲಾಗೈತೆ, ದೇವರು ಚೆನ್ನಾಗಿಟ್ಟಿರ್ತಾರೆ, ನಮ್ಮ ಕೈಲಾಗಿದ್ದು ನಾವು ಮಾಡೋಣ ಅಂತ ಅಷ್ಟೇ, ಬೇರೇನಿಲ್ಲ, ಯಾವುದಕ್ಕೂ ಬೇರೆ ಅದಕ್ಕೆ.
ಹ್ಞೂ ಈಗ ಬಿಗ್ ಬಾಸಲ್ಲಿ ದೊಡ್ಡ ಫೈಟ್ ಆಯ್ತಲ್ರಿ ಸರ್, ನಾವು ನೋಡಿದ್ದ ರೀತಿನೇ ಬೇರೆ. ನಾವು ನೋಡಿದ್ದು ಉದಾಹರಣೆಗೆ ಜಗದೀಶ್ ಜಗದೀಶ್ ಹೆಣ್ಮಕ್ಳನ್ನ ಹಿಂಗೆ ಅಂದ್ಬಿಟ್ನಲ್ಲ, ಹೆಣ್ಮಕ್ಳ ಬಗ್ಗೆ ಗೌರವ ಇಲ್ವಲ್ಲ, ಎಂಥ ಮನುಷ್ಯ ಇರ್ಬೇಕಂತ ನಾವು ಅನ್ಕೊಂಡ್ರಿ. ನೀವು ಬಂದ್ರು ನೋಡ್ರಿ, ಇಡೀ ಸಿನಾರಿಯೋನೇ ಚೇಂಜ್ ಆಯ್ತಲ್ಲಿ. ಎಸ್ ಕರೆಕ್ಟ್, ಜಗದೀಶ್ ಸ್ಟಫ್ ಇದೆಯಲ್ಲ, ಜಗದೀಶ್ ಹಿಂಗೆ ಮಾಡಬಾರ್ದಾಗಿತ್ತಲ್ಲ ಅಂತ. So you took a stand. ಅಲ್ಲಿ ನೀವು ಈ ಚೈತ್ರಾಗ ಏನು ಹೇಳ್ಬೇಕು ಹೇಳಿದ್ರಿ, ಜಗದೀಶ್ಗೆ ಏನು ಹೇಳ್ಬೇಕು ಹೇಳಿದ್ರಿ, ಎಲ್ಲರಿಗೂ ಹೇಳಿದ್ರಿ. ಅವಾಗ ಎಲ್ಲರಿಗೂ ಒಂದು ಕ್ಲಾರಿಟಿ, ಎಲ್ಲರೂ ಕರೆಕ್ಟ್ sudeep ಹೇಳಿದ್ ಕರೆಕ್ಟ್ ನೋಡು, sudeep ಹೇಳಿದ್ ಕರೆಕ್ಟ್ ನೋಡು, ಹಿಂಗಾಯ್ತು ಅದು. ಸೊ ಅದನ್ನು ಆ ಸಿಚುವೇಶನ್ನ ಹಿಂಗೆ ಸಖತ್ತಾಗಿ ಹ್ಯಾಂಡಲ್ ಮಾಡಿದ್ರಿ ಸರ್. ನಾವೆಲ್ಲ ಅದನ್ನ ಯೋಚನೆ ಅಂದರೆ ನಾವು ಆ ಥರ ಯೋಚನೆನೇ ಮಾಡೋಕ್ಕಾಗೋದಿಲ್ಲ. ಅದು ಫುಲ್ ಡಿಫ್ರೆಂಟೇ ಮಾಡಿಬಿಟ್ರಿ ನೀವು. ಅಲ್ಲಿ ಅಲ್ಲಿ ನಡೆದಿದ್ದೊಂದು, ನೀವು ಅದನ್ನು ನಮಗೆ ತೋರಿಸಿದ್ದೇ ಒಂದು, ಅದಕ್ಕೊಂದು ಜಸ್ಟಿಫಿಕೇಶನ್ ಕೊಟ್ರಿ ನೀವು. ಆ್ಯಂಡ್ ಜಗದೀಶ್ ರಾತ್ರೋರಾತ್ರಿ ಹೀರೋ ಆಗ್ಬಿಟ್ರು ಸರ್.
ಸಿ, ಏನಾಗತ್ತಮ್ಮ, ಪ್ರಪಂಚ ನಿಮ್ಮ ನಿಮ್ಮ ದೃಷ್ಟಿಕೋನದಲ್ಲಿ ಯಾರನ್ನು ನಾವೇನಾರು ಮಾತಾಡಿದ್ರೆ ತಪ್ಪಾಗುತ್ತೆ ಅಂದ್ಬಿಟ್ಟು ಆ ದೃಷ್ಟಿಕೋನ ಮೆಚ್ಚಿಸೋದಕ್ಕೆ ಸೇಫಾಗಿ ಆಡೋದು ಬೇರೆ ಆಗುತ್ತೆ.
ಹ್ಞೂ
ನಮ್ಮ ದೃಷ್ಟಿಕೋನದಲ್ಲಿ ಏನೋ ಕಾಣಿಸ್ತು ನನಗೆ, ವಾಪಸ್ ವಾಪಸ್ ಹಾಕೊಂಡು ನೋಡ್ತೀನಿ ನಾನು, ಬೇರೆ ಫುಟೇಜ್ ತರಿಸಿ ನೋಡ್ತೀನಿ ನಾನು.
ಓ
ನೋಡಿದಾಗ ಇದೆಲ್ಲ ಏನು ಹಂಗಾರೆ ಓಕೆ, ಅವ್ನು ತಪ್ಪು ಮಾಡಿದ್ರು ಹೋದ್ರು ಅವರು, ಓಕೆ.
ಹ್ಞೂ ಹ್ಞೂ
ಹೊರಗಡೆ ಇರೋರು ನೀವೆಷ್ಟು, ಒಳಗಡೆ ಇರೋರು ನೀವೆಷ್ಟು ಕರೆಕ್ಟಾಗಿದ್ದೀರಿ ಅನ್ನೋದು ಬರುತ್ತೆ. ಈಗ ಇಲ್ಲಿ ಒಳಗಡೆ ಕೂತಿರೋರು ಎಲ್ಲರೂ ಸಂತ ವಿದ್ವಾಂಸರ, ಅದು ಏನು ಮಾಡೇ ಇಲ್ವಾ, ಏನು ಹೇಳಲೇ ಇಲ್ವಾ, ಕರೆಕ್ಟ್.
ಹ್ಞೂ ಏನು ಹಾಂ
ಈ ಒಂದು ಲೈನ್ ಅವತ್ತು ಚೈತ್ರ ಅವ್ರು ಏನು ಮಾತಾಡಿದ್ರು ತಪ್ಪಾಗತ್ತೆ. ಇವತ್ತು ಪಾಪ ತಿದ್ಕೊಂಡಿದೆ, ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು ಹಾಂ
ಅವತ್ತಿಗೆ ಯಾರೂ ಯೋಟಿಸೇ ಮಾಡಿಲ್ಲ, ಅವ್ರು ಬೈದಿದ್ದು ಹೆಣ್ಣಿಗೆ ಹೆಣ್ಣಿಗೆ ಒಬ್ಬ ಅಪ್ಪನಿಗೆ ಹುಟ್ಟಿದೆ ಅಂದರೆ ಅರ್ಥ ಏನು? ನೀವೇನು ಅಪ್ಪನಿಗೆ ಬೈತಾ ಇಲ್ಲ.
ಸರ್, ಎಲ್ಲ ಬೈಗಳುಗಳು ಹೆಣ್ಣಿಗೆ ಸರ್. ಆ ಮಗನೇ ಈ ಮಗನೇ ಇಂಥವನೇ ಅಂಥವನೇ.
ಈಗ ಅದೇ ಕರೆಕ್ಟಾ ಕರೆಕ್ಟಾ ಹಿಂಗಿರ್ಬೇಕಾದ್ರೆ ಎಲ್ಲಿಂದ ಬರುತ್ತಿದ್ದು?
ಹಾಂ, ಕರೆಕ್ಟು.
ನೀವು ತುಂಬ ಕರೆಕ್ಟಾಗಿದ್ದಾಗ ಬೇರೆಯವ್ರಿಗೆ ಬೈರಿ.
ಹ್ಞೂ
ನೀವು ಮಿಸ್ಟೇಕ್ ಮಾಡ್ತಾ ಇದ್ದೀರ ಅಂದಾಗ ಆ ಅರ್ಹತೆ ನಿಮಗಲ್ಲ, ನನಗೂ ಇರಲ್ಲ ಮೇಡಮ್. ನಾನು ನಾಳೆ ಏನಾರು ಆ ಥರ ತಪ್ಪು ಮಾಡ್ದಲ್ಲಿ, ಕರೆಕ್ಟ್?
ಹ್ಞೂ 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 ಹ್ಞೂ
ಪರ್ಸ್ಪೆಕ್ಟಿವ್ ಅನ್ನೋದು ಭಾಳ ಮ್ಯಾಟ್ರ್ ಆಗುತ್ತೆ. ಆವಾಗ ನಾನು ತೊಗೊಳೋ ಸ್ಟ್ಯಾಂಡ್ ಭಾಳ ಮುಖ್ಯ ಆಗುತ್ತೆ.
ಹ್ಞೂ
ಇಲ್ಲಾಂದರೆ ನಾನು ಮೆಚ್ಚಕ್ಕೆ ಹೌದು ಹಾಗೆ ಹೀಗೆ ಅಂದರೆ ಅವ್ರ ಜೀವನನೂ ಹಾಳಾಗೋಗ್ಬಿಡುತ್ತೆ.
ಹ್ಞೂ ಆ್ಯಂಡ್ ತುಂಬ ಸೂಕ್ಷ್ಮ ಥರ ವಿಚಾರ, ಹೆಣ್ಮಕ್ಳ ವಿಚಾರ ಅದು ತುಂಬ ಸೂಕ್ಷ್ಮವಾದ ವಿಚಾರ. ಬಟ್ ಅದನ್ನು ನೀವು ಎಷ್ಟು ಸೂಕ್ಷ್ಮತೆಯಿಂದ ಕೂದಲು ಸೀಳಿದಂಗೆ ಅಲ್ಲೊಂದು ಸತ್ಯ ಇದೆ ಅಂತ ಅದನ್ನು ಹೊರಗೆ ತೆಗೆದ್ರಲ್ಲ, ಅದೇ ಕಲೆ ಸರ್. ಅದು ಅದು ಆ ಕಲೆ ನಿಮ್ಗಷ್ಟೇ ಬರುತ್ತೆ, ಅದು ನಿಮ್ಗಷ್ಟೇ ಗೊತ್ತು ಸರ್. ಈಗ ಜಗದೀಶ್ ಹೊರಗಡೆ ಬಂದ್ರಲ್ಲ ಸರ್, ಯಾವ ಲೆವೆಲ್ಗೆ ಸರ್ ನೀವೇ ಸರ್ ಅವ್ರನ್ನ ಹೀರೋ ಮಾಡಿದ್ದು. It's not like ಅವ್ರು ಬಿಗ್ ಬಾಸ್ ಬಿಗ್ ಬಾಸಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಅವ್ರು ಆಡಿದ್ದಲ್ಲ, ನೀವು ಲಾಸ್ಟ್ ಅವರು ಹೊರಗಡೆ ಬರುವಾಗ ನೀವು ಕೊಟ್ರಲ್ಲ ಅವ್ರಿಗೆ ಒಂದು ಒಂದು ಇಮೇಜ್ ಸೃಷ್ಟಿ ಮಾಡಿದ್ರಲ್ಲ, ಅದು ಸ್ಟಿಲ್ ರನ್ನಿಂಗ್ ವೆರಿ ಹಾರ್ಡ್. ಅದು ಅವ್ರು ಈಗಲೂ ಸ್ಟಿಲ್ is like Jagadish ಅಂದ ತಕ್ಷಣ ಒಂದು ವೈ ವೈಬ್ರೇಷನ್ ತರ ನೀವು ಅವ್ರನ್ನ ಹೀರೋ ಮಾಡಿದ್ರಿ.
ನಾನೇನು ಸಿ ಏನು ಗೊತ್ತಾ, ನಾನು ಮಾಡಿದ್ದಲ್ಲ, ಆ ಸಿಚುವೇಶನ್ ಒಂದು ಬರುತ್ತೆ ಎಲ್ಲರ ಲೈಫಲ್ಲಿ, ಅದು ಅವ್ರನ್ನ ಹೀರೋ ಮಾಡ್ಬಿಡುತ್ತೆ, ನಮ್ಮದೇನಿರಲ್ಲ ಅದರಲ್ಲಿ.
ಹ್ಮ್, ನೀವೇ ಮಾಡಿದ್ದು.
ಬಟ್ ಸಿ ನಾನು ಸ್ಟ್ಯಾಂಡ್ ತೊಗೊಂಡೆ,
ಹ್ಮ್
ಕರೆಕ್ಟ್, ನಾನು ಸ್ಟ್ಯಾಂಡ್ ತೊಗೊಂಡೆ. ಇವಾಗ ಇಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲ ಅಂದ್ ಇದೇನಾದ್ರು ಮಾತಾಡೋಕೆ ಹೋದ್ರೆ ಹೆಣ್ಮಕ್ಳು ನಾನು ತಪ್ಪು ತಿಳ್ಕೊಂಬಿಡ್ತಾರಂತ ಹೋಗಿದ್ರೆ ಬೇರೆ ಆಗಿರೋದು. ಸಿ ಬಟ್ ನಡ್ದಿದ್ದು ಮಾತಾಡೋಣ.
ಹ್ಮ್ ಹ್ಮ್ ಹ್ಮ್
ನಾನು ಯಾವತ್ತೂ ಯಾರನ್ನೂ ಆ ಥರ ಡಿಸ್ರೆಸ್ಪೆಕ್ಟ್ ಮಾಡೇ ಇಲ್ಲ, ಗೊತ್ತಾಯ್ತಲ್ಲ. I will respect everybody.
ಹೆಣ್ಮಕ್ಳು ಅದನ್ನ ಲೈಕ್ ಮಾಡಿದ್ರು.
ಸೊ ಹಂಗಿರ್ಬೇಕಾದ್ರೆ ತಪ್ಪಾಗತ್ತಲ್ಲ ಅದು,
ಹ್ಮ್ ಹ್ಮ್
ಅಷ್ಟೇ. ಇನ್ನೇನು ಅವ್ರ ಹಣೆ ಬಾರದಲ್ಲಿತ್ತು, ಹೆಸರು ಬಂತಷ್ಟೆ.
ಹ್ಮ್ ಹೆಸರು ಸಿಕ್ಕಾಪಟ್ಟೆ ಸರ್. ಈಗ ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ಗೆ ನೀವಿರಲ್ಲ ಸರ್?
ಸಿ ನನ್ನ ಕಡೆಯಿಂದ ನನ್ನ ಅನಿಸಿಕೆ ನಾನು ಹೇಳಿದ್ದೀನಮ್ಮ.
ಹ್ಮ್
ಅವರಿನ್ನೂ ಬಂದು ಮಾತುಕತೆ ಮಾಡ್ತಾ ಇದ್ದಾರೆ, ಅವ್ರಿನ್ನೂ ಒತ್ತಾಯ ಮಾಡ್ತಾರೆ, ನಾನು ಇನ್ನೂ ಒಪ್ಪಿಲ್ಲ, ಅಲ್ಲಿ ನಿಂತಿದೆ ಈಗ. ಹ್ಞೂ ಅಷ್ಟು ನನಗೆ ನನ್ನ ಕಾರಣಗಳಿದೆ ಅಷ್ಟೇ.
ಹ್ಮ್ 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 ಹ್ಮ್
ಅದು ಬಿಟ್ಬಿಟ್ಟು ಆ ಟಾಪಿಕ್ ಬಿಟ್ಬಿಡೋಣ.
ಹ್ಮ್ ಸರಿ ಸರಿ ಸರ್. ಸರ್, ಈಗ ನಿಮ್ಮ ಮಗಳು ಸಾನ್ವಿ ಸರ್, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಫೇಮಸ್, ನಿಮ್ಗೆ ಗೊತ್ತಾ?
ನನ್ನ ಮಗಳು ನನ್ನ ಮಗಳು ಅಷ್ಟೇ ಗೊತ್ತಾ, ಅವ್ರು ಎಷ್ಟು popular
ಅಲ್ಲ, ನೀಸಿ ನಿಮ್ಮ ಮಗಳು ಅನ್ನೋದು ಆಕೆಯ birth right. So your popular, ಒಬ್ಬ ಪಾಪ್ಯುಲರ್ ಸ್ಟಾರ್ನ ಮಗಳು, ಅದು birth right. But creating her own identity ಇದೆ ಅಲ್ಲ sir, that is also matters ಅಲ್ವಾ ಸರ್?
ಅವ್ರು ಎಷ್ಟೇ ಪಾಪ್ಯುಲರ್ ಆದರೂ she is not even five to ten percent of what she can be. ಅಷ್ಟು ಟ್ಯಾಲೆಂಟ್ ಅವರಿಗಿದೆ, ಅಲ್ಲಿ ಆಗ್ತಾರನ್ನೋ ನಂಬಿಕೆ ನನಗಿದೆ.
ಓ ಹ್ಮ್ ಹ್ಮ್
ಅವತ್ತು ಮಾತಾಡ್ತೀನಿ. ಇವತ್ತು ಇವತ್ತೆಲ್ಲ ಇದೇನು ಮಾಡ್ತಾ ಇದ್ದಾರೆ ಅವರು, ಅವ್ರ ಖುಷಿಗೆ ಏನೇನು ಮಾಡ್ಕೋತಾರೆ, ಅದರಲ್ಲಿ ಹೆಸರು ಬರ್ತಾ ಇದೆ ಅನ್ನೋದು ಕೇಳಿ ಖುಷಿ ಆಗ್ತಾದೆ.
ಹ್ಮ್ ಹ್ಮ್
ನಾನು ತುಂಬ ಜನ, ಕಮ್ಮಿ ಜನನ ಇನ್ಸ್ಟಾಗ್ರಾಮಲ್ಲೆಲ್ಲ ಫಾಲೋ ಮಾಡೋದು, ನಾಲ್ಕು ಐದು ಜನ ಅಷ್ಟೇ.
ಹ್ಞೂ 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 ಅವ್ರು ಹೇಳ್ತಾರಾ ನಿಮಗೆ ಹಿಂಗೆ ಏನಂತ ಕರೀತಾರೆ ಸರ್?
ಅದರಲ್ಲಿ ನನ್ನ ಮಗಳೊಬ್ಬಳು ಆ್ಯಂಡ್ ಅವರು ಏನು
ನಿಮ್ಮ ಪಪ್ಪ ಅಂತ ಕರೀತಾರಾ?
ಅಪ್ಪ.
ಅಪ್ಪ. ಅವ್ರು ಹೇಳಲ್ವಾ ಹಿಂಗೆ ಹಿಂಗೆ ನಡೀತಾ ಇದೆ ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಇದು ಹಿಂಗೆ ಟ್ರೆಂಡು, ಅದು ಹಿಂಗೆ, ನೀ ಸಜೆಷನ್ಸ್, ನೀ ನೀವು ಹಿಂಗೆ ಮಾಡಬೇಕು, ನೀವು ಹಿಂಗೆ ಮಾಡಬೇಕು, ಹಂಗೆಲ್ಲ ಏನಾದರೂ?
ಇಲ್ಲ, ಏನಾರ ನಾನು ಪೋಸ್ಟ್ ಮಾಡಿದಾಗ ಫೋನ್ ಮಾಡಿ ಹೇಳ್ತಾರೆ, ನೀನು ಈ ಪೋಸ್ಟು ಮಾಡೋಕ್ಕೆ ಬರಲ್ಲ, ಅಲ್ಲಿ ಎಲ್ಲೋ ಏನೇನೋ ಹಾಕಿದ್ಯಾ, ರೀಲ್ ಹಾಕಕ್ಕೆ ಬರಲ್ಲ, ಅದು ಇದನ್ನು ತೆಗೆದು ಇದನ್ನು ಹಾಕು, ಇದನ್ನು ತೆಗೆದು ಇದನ್ನು ಹಾಕೋದು ಅವ್ರಿಗೆ ಅಷ್ಟು ನನಗೆ ಬರಲ್ಲ ಇನ್ಸ್ಟಾಗ್ರಾಮ್ದಲ್ಲಿ ಅಷ್ಟೊಂದು.
ಹಾಂ, ಕರೆಕ್ಟ್ ಕರೆಕ್ಟ್.
ಸೊ ಅವರು ಅದೊಂದು ಕರೆಕ್ಷನ್ ಮಾಡ್ತಾ ಇರ್ತಾರೆ ನನಗೆ ಯಾವಾಗಲೂ.
ಹ್ಞೂ, ಕರೆಕ್ಷನ್ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಹಾಡ್ತಾರೆ ಸರ್.
ಅದ್ಭುತ.
ಹಾಂ, ತುಂಬ ಚೆನ್ನಾಗಿ ಹಾಡ್ತಾರೆ. ಇತ್ತೀಚೆಗೆ ಒಂದು ಸ್ವಲ್ಪ ವೆಯ್ಟ್ ಲಾಸು ಮಾಡಿದ್ದಾರೆ ಅಂತ ಅನಿಸುತ್ತೆ. ನೀವು ಭಾರಿ ಫಿಟ್ನೆಸ್ ಸರ್, ನೋಡಿ ಬಂದಿರೋದ್ರಿಂದ ನಾನು ಅಂದು ಇದೇನಪ್ಪ ಇದು ಓಡ್ಕೊಂಡೇ ಬಂದರೆ ಹೆಂಗೆ ಇಂಟರ್ವ್ಯೂಗೆ ಅಂತ. ಸೊ ನೀವು ಫಿ ಫಿಟ್ನೆಸ್ ಫ್ರೀಕಾ ಸರ್ ನೀವು? ತುಂಬ ತುಂಬ workouts ಎಲ್ಲ ಜಾಸ್ತಿ ಮಾಡ್ತೀರಿ?
I I am not a fitness freak. I am I'm I'm quite dedicated towards fitness and everything ಅಷ್ಟೇ, not freak.
ಹಾಂ ಹಾಂ
ಅದು ತುಂಬ ಮೇಜರಾಗ್ಬಿಡುತ್ತೆ. ನಾನು ಆ ಥರ ಏನಿಲ್ಲ.
ಬಿಡಿ ಸರ್, ಇದೆಲ್ಲ ಇತ್ತೀಚಿನ ವರ್ಡ್ಸು ಸಾರ್, ಇದು ಇತ್ತೀಚೆಗೆ ಈ ಟ್ರೆಂಡು ಫಿಟ್ನೆಸ್ ಫ್ರೀಕ್ ಇವೆಲ್ಲ ನಮಗೂ ಅಷ್ಟೇನು ಗೊತ್ತಿಲ್ಲ. ಸೊ ಟ್ರೆಂಡಿಗೆ ತಕ್ಕಂಗೆ ಮಾತಿನ ಶೈಲಿ.
ಅದೇನಾಗಿದೆ, ಬಿಗ್ ಬಾಸ್ ನಡೆಸ್ತಾ ನಡೆಸ್ತಾ ಒಂದು ವರ್ಡ್ ಆ ಕಡೆ ಈ ಕಡೆ ಆದರೂ ಕರೆಕ್ಷನ್ ಅಲ್ಲಿಗೆ ಅಲ್ಲಿಗೆ ಮಾಡಬೇಕು ಅನ್ನೋದೊಂದಿರುತ್ತೆ, ಇಲ್ಲಾಂದ್ರೆ ಅದೆಲ್ಲ ಕ್ಯಾರಿ ಆಗ್ಬಿಡುತ್ತವ ಅಷ್ಟೇ.
ಹಾಂ, ಕರೆಕ್ಟ್ ಕರೆಕ್ಟು. ಪ್ರತಿಯೊಂದು ಮಾತು ಜವಾಬ್ದಾರಿ ರೀತಿಯಿಂದ ಆಡ್ಬೇಕು ಸರ್. ಏನು ಮಾಡ್ತೀರಿ ಸರ್ ಅಂತಂದರೆ ಡೇ ಟು ಡೇ ಬೇಸಸಲ್ಲಿ ಡಯಟ್ ಗೇಟ್ ಎಲ್ಲ ಮಾಡ್ತೀರಿ ಸರ್?
ಇಲ್ಲಪ್ಪ, ನಂದು ನಂದು ಇರೋದೇ ಹಾಗೆ. ನಾನು ನನ್ನ ದಿನಕ್ಕೆ ಎರಡೇ ಹೊತ್ತು ಊಟ ಮಾಡೋದು.
ಹ್ಞೂ
ನಾನು ಬೆಳಗ್ಗೆ ಆದರೆ ನಂದು ನೀರಿರುತ್ತೆ, ಬುಲೆಟ್ ಕಾಫಿ ಇರುತ್ತೆ, ಒಂದಿಷ್ಟು ಡ್ರೈ ಫ್ರೂಟ್ಸ್ ಇರುತ್ತೆ, ಅಷ್ಟೇ, ಚಿಕ್ಕ ಚಿಕ್ಕದು, ಬೇರೆ ಏನಿಲ್ಲ.
ಹ್ಞೂ ಹ್ಞೂ
ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಊಟ ಮಾಡ್ತೀನಿ. ರಾತ್ರಿ ಆರೂವರೆ ಆರು ಮುಕ್ಕಾಲಿಗೆ ಊಟ ಮಾಡ್ತೀನಿ ಅಷ್ಟೇ.
ಬಿರಿಯಾನಿ ಅದು ಇದು ಕಬಾಬು ಅಂಥವೆಲ್ಲ ಏನು ತಿನ್ನಲ್ರಿ ಸರ್?
ಇಲ್ಲ, ಏನೇ ಮನೇಲಿ ಮಾಡಿದರೆ ನಾನು ತಿಂತೀನಿ, ಮನೇಲಿ ಮಾಡಿರಬೇಕು, ಒಂಚೂರು ಟೇಸ್ಟ್ ಮಾಡ್ತೀನಿ.
ಹಾಂ
So I am not like that.
ಹಾಂ.
ನನಗೆ ನಂದೇ ಅಂತ ಒಂದು ಊಟ ಇದೆ, ನಾನು ಖಾರ ಗೀರ ತಿನ್ನಲ್ಲ.
ಬಟ್ ನಿಮ್ಮನ್ನು ಮೆಚ್ಚೋದು ಭಾಳ ಕಷ್ಟ ಐತ್ರಿ ಸರ್, ಯಾಕಂದರೆ ಚೆನ್ನಾಗಿ ಅಡುಗೆ ಮಾಡಿ ಮಾಡಕ್ಕೆ ಬರೋರ್ನ ಮೆಚ್ಚೋದು ಭಾಳ ಕಷ್ಟ ಸರ್.
ಇಲ್ಲ, ಆ್ಯಕ್ಚುಲಿ ಭಾಳ ಸುಲಭ, ಭಾಳ ಸುಲಭ. ಯಾರು ಏನೇ ಚೆನ್ನಾಗಿ ಮಾಡಿದ್ರು ಖುಷಿ ಪಟ್ಟು, ಯಾಕಂದ್ರೆ ಶ್ರಮ ಗೊತ್ತಿರುತ್ತಲ್ಲ.
ಹಾಂ, ಕರೆಕ್ಟ್, ಅದು ಇದೆ.
ಸೊ ಯಾರು ಏನೇ ಉಪ್ಪು ಖಾರ ಜಾಸ್ತಿ ಕಮ್ಮಿ ಆದರೂ ಆರಾಮಾಗಿ ಖುಷಿಯಾಗಿ ತಿಂತೀವಿ, ಯಾಕಂದ್ರೆ ಒಂದಿಷ್ಟು ಶ್ರಮ ಹಾಕಿರ್ತಾರೆ ಅವರು, ಅದು ಗೊತ್ತಿರುತ್ತಲ್ಲ.
ಹ್ಞೂ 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 ಏನು ಸರ್ ನಿಮ್ಮ ಫೇವ್ರೇಟ್ ಏನು ಭಾಳ?
ಯಾರಿಗೆ ಅಡುಗೆ ಮಾಡೋಕ್ಕೆ ಬರಲ್ವೋ ಅವ್ರಿಗೆ ಮೆಚ್ಚೋದು ಕಷ್ಟ, ಯಾಕಂದ್ರೆ ಬರೀ ರುಚಿಗೆ ಅವರು ಇದಾಗಿರುತ್ತೆ, ನಿಮ್ಗೆ ನಿಮ್ಮ ಕಷ್ಟ ಗೊತ್ತಿಲ್ವಲ್ಲ, ಅಂಥವ್ರಿಗೆ ಕಷ್ಟ.
ಹಾಂ, ಕಷ್ಟ ಗೊತ್ತಿರಲ್ಲ. ಹ್ಞೂ
ನಮ್ಮಂಥವ್ರಿಗೆ ಏನು ಪ್ರಾಬ್ಲಮ್, ನೀವು ಏನು ಕೊಟ್ಟರು ತಿಂತೀವಿ ನಾವು.
ನೀವು ಇಷ್ಟಪಟ್ಟು ತಿನ್ನೋದೇನು ಸರ್?
ಏನು ನನಗೆ ಅಲ್ಲೊಂದು ಹೊಟ್ಟೆ ಹಸಿವು ಆಗೋ ಟೈಮಲ್ಲಿ ತಟ್ಟೆ ಮೊದಲು ಊಟ ಇರಬೇಕಮ್ಮ.
ಹ್ಞೂ ಹ್ಞೂ
ನೀವು ಏನಾರ ಕೊಡಿ, ನಾನು ಆ ಟೈಮಲ್ಲಿ ತಿಂದ್ಬಿಡ್ತೀನಿ.
ಹ್ಞೂ ಇಂಥದ್ದು ಅಂಥದ್ದು ಏನಿಲ್ಲ.
ನನಗೆ ಇಂಥದ್ದಂಥದ್ದು ಇಷ್ಟ ಅಂತ ಏನಿಲ್ಲ, ಏನೂ ಇಲ್ಲ.
ಹಾಂ, ತುಂಬ ಒಳ್ಳೆ ಚೆಸ್ ಆಡ್ತೀರಂತೆ ಸರ್ ನೀವು.
ಚೆಸ್ ಆಡ್ತೀನಿ, ಈಗೇನು ಒಳ್ಳೆ ಚೆಸ್ ಬರೋಲ್ಲ, ಚೆಸ್ ಆಡ್ತೀನಿ.
ಇವ್ರ ಜೊತೆ ಆಡಿದ್ದೀರಂತೆ, ವಿಶ್ವನಾಥನ್ ಆನಂದ್ ಜೊತೆ ಆಡಿದ್ದೀರಂತೆ.
ಅದೊಂದು ನಾಲ್ಕೈದು ಒಂದಿಷ್ಟು ಜನ ಸೇರ್ಕೊಂಡು ಆಡಿದಾಗ ಆಡಿದ್ವಿ, ಒಂದು ರೇಂಜ್ ತನಕ ಹೋದೆ ಅಷ್ಟೇ.
ಹಾಂ
ಆಡ್ತೀನಮ್ಮ. ನಂಗೆ ಚೆಸ್ ಆಡೋದು ಏನಕ್ಕೆ ಇಷ್ಟ ಅಂದರೆ, ಅಟ್ಲೀಸ್ಟು ಎಲ್ಲೆಲ್ಲೋ ಮಾತಾಡ್ಕೊಂಡು ಬ್ಯಾಡ್ದಿದ್ದು ಮಾತಾಡ್ಕೊಂಡು ಕೂರೋ ಬದಲು ಆನ್ಲೈನಿಗೆ ಹೋದ್ರೆ ನಮ್ಮ ಪಾಡಿಗೆ ನಾವು ಕೂತು ಚೆಸ್ ಆಡ್ಕೊಂಡು ಅಟ್ಲೀಸ್ಟ್ ಪ್ರತಿ ಸಲ ಒಂದು ಹೊಸ ಗೇಮಲ್ಲಿ ಒಂದು ಹೊಸ ಮೂವ್ ಇರುತ್ತೆ, ಅದನ್ನ ನೋಡ್ಕೊಂಡು ಕೂತ್ಕೋತೀನಿ.
ಹ್ಞೂ
ನನಗೆ ಸುಮ್ಮ ಸುಮ್ಮನೆ ಮಾತಾಡ್ಕೊಂಡು ಕೂರೋಕ್ಕಾಗಲ್ಲ.
ಒಟ್ಟು ನಿಮ್ಮ ತಲೆ ಓಡಿಸೋದಂದ್ರೆ ಭಾಳ ಇಷ್ಟ ಸರ್ ನಿಮಗೆ.
ಇಲ್ಲ, ಓಡಿಸಲ್ಲ, ಅದು ಓಡ್ತಾ ಇರುತ್ತೆ,
ಹಾಂ, ನನಗೆ ತಲೆ ಓಡಿಸೋದಂದ್ರೆ ಭಾಳ ಕೆಟ್ಟ ತ್ರಾಸಾಗುತ್ತೆ ರೀ ಸರ್.
ಗೊತ್ತಾಗ್ತಾಯಿದೆ.
<laughs> ಇದು ಸರ್ ಇದು ಸರ್ ಕ್ರಿಕೆಟ್ ಹುಚ್ಚು. I C C L ಅಂತೆ, ಮತ್ತೆ ಅದು ಏನು ಸರ್ ಅದು, ಎಲ್ಲಾರನು ಮೂರು ಮೂರು ತಿಂಗಳು ಮೂರು ಮೂರು ತಿಂಗಳು ಎಲ್ಲಾರನು ಗುಡ್ಡೆ ಹಾಕ್ಕೊಂಡು ಅದಕ್ಕೆ ಒಂದು ಶ್ರಮ ವಹಿಸಿ. ಹ್ಞೂ ಬಾ ನಿಮ್ಮ ಕ್ರಿಕೆಟ್ ಒಂದು ಭಾರಿ ಹುಚ್ಚು ರೀ ಸರ್.
ಸಿ, ನನಗೆ ಕೆಲವರ ಮೇಲೆ ತುಂಬ ಆಸೆ. ಒಂದು ಕ್ರಿಕೆಟ್ ಇರ್ಬೋದು, ಅಡುಗೆ ಇರ್ಬೋದು, ಸಿನಿಮಾ ಇರ್ಬೋದು.
ಹ್ಞೂ ಹ್ಞೂ
So I think all are C's, cricket, cooking, cinema.
ಹ್ಞೂ C ಹಾಂ, ಆಲ್ ಸಿ, ತ್ರೀ ಸೀಸ್. ಹ್ಞೂ
So ಅಷ್ಟೇ.
ಹ್ಞೂ ಸರ್, ಕ್ರಿಕೆಟ್ ಅಂಡರ್ ನೈನ್ಟೀನ್ ಆಡಬೇಕಾಗಿತ್ತಂತಲ್ರಿ ಸರ್ ನೀವು?
ಆಸೆ ಬಂದ್ಬಿಟ್ಟು ಏನೇನು ಆಗಬೇಕು ಅಂತಲೇ ಇರುತ್ತೆ ಜೀವನದಲ್ಲಿ.
ಹಾಂ, ಡೆಸ್ಟಿನಿ.
ಬಟ್ ಏನು ಎಲ್ಲಿವರೆಗೆ ಹೋದು ಅಲ್ಲಿವರೆಗೆ ಖುಷಿಯಾಗಿದ್ದೀನಿ ನಾನು.
ಬಟ್ ನೀವೇನು ಬಿಟ್ಟಿಲ್ಲ, ಆಡ್ತಿದ್ದೀರಿ ಈಗಲೂ.
ಅದು ಕ್ರಿಕೆಟ್ ನಮ್ಮನ್ನು ಪ್ರೀತಿಸ್ತಾ ಇದೆ. ಅದಕ್ಕೆ ಯಾವ ರೇಂಜಿಗೆ ಅದನ್ನು ಪ್ರೀತಿಸಿದೆ ಅಂದರೆ ಅದು ವಾಪಸ್ ಪ್ರೀತಿ ಕೊಡೋಕೆ ಸ್ಟಾರ್ಟ್ ಮಾಡಿ, ಬೇಡ ಆದರೂ ಕರ್ಕೊಂಡೋಗಿ ಮೈದಾನದಲ್ಲಿ ಬಿಡ್ತು, ಇಪ್ಪತ್ತೈದು ಮೂವತ್ತು ಸಾವಿರ ಜನ ಮಧ್ಯದಲ್ಲಿ ಬಿಡ್ತು, ಎಲ್ಲ ಅನುಭವಿಸ್ತಾ ಇದೀವಿ ಅಷ್ಟೇ ಖುಷಿ ಖುಷಿಯಾಗಿ.
ಹ್ಞೂ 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 Sir, thank you very much.
ಹನ್ನೆರಡು ಗಂಟೆ.
ತಾವು ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ತಮ್ಮ max ಸಿನಿಮಾ ಸಖತ್ ಹಿಟ್ಟಾಗಲಿ, ಬಾಕ್ಸ್ ಆಫೀಸಲ್ಲಿ ಚಿಂದಿ ಉಡಾಯಿಸಲಿ. ಮತ್ತೆ ನೀವು ಇನ್ನೂ ಹೊಸ ಹೊಸ ಸಿನಿಮಾಗಳೊಂದಿಗೆ ಜಲ್ದಿ ಜಲ್ದಿ ಬೇಗ ಬೇಗ ಎರಡೆರಡು ವರ್ಷ ಮೂರು ಮೂರು ವರ್ಷ ಕಾಯಿಸ್ದೆ ಫ್ಯಾನ್ಸ್ಗೆ ನಿರಾಸೆ ಮಾಡದೆ ಬೇಗ ಬೇಗ ಬನ್ನಿ. Thanks lot.
Thank you so much.
Okay, ಇದು ಇದರಿಂದ ವಿಶೇಷ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.